ವಿಶ್ವದ ಅತಿ ದೊಡ್ಡ ಆಧ್ಯಾತ್ಮಿಕ ಹಬ್ಬ Prayagraj ನಲ್ಲಿ ತುಂಬಾ ಜೋರಾಗಿ ನಡೀತಾ ಇದೆ. ಈ ಆಧ್ಯಾತ್ಮಿಕ ತೇರು ಕಂಗೊಳಿಸ್ತಾ ಇದೆ, ಪಾಳ ಪಾಳ ಅಂತ ಹೊಳಿತಾ ಇದೆ. ಬೆಳಕಿನ ಚಿತ್ತಾರದಲ್ಲಿ ಯಾವ ರೀತಿಯಾಗಿ ತ್ರಿವೇಣಿ ಸಂಗಮ ಕಾಣಿಸ್ತಾ ಇದೆ, ಅಖಾಡಗಳು ನೋಡಕ್ಕೆ ಒಂದು ಅದ್ಭುತ. ನಿಮ್ಗೆ ಅಂತ ಅದ್ಭುತ ರಮಣೀಯ ದೃಶ್ಯವನ್ನ ನಿಮ್ಗೆ ತೋರಿಸ್ತೀನಿ ನೋಡಿ. ನೀವು ನೋಡ್ತಾ ಇರ್ಬೋದು, ನಾನೀಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಮೇಲ್ಸೇತುವೆ ಮೇಲಿಂದ ಈ ಒಂದು ರಮ್ಯ ರಮಣೀಯ ದೃಶ್ಯವನ್ನ ಈ ಒಂದು ರಾತ್ರಿ ಪಾಳ್ಯದಲ್ಲಿ ಯಾವ ರೀತಿಯಾಗಿ ಲೈಟಿಂಗ್ಸ್ ನೀವು ಸೆಟ್ಟಿಂಗ್ ನೋಡ್ತಾ ಇದ್ರೆ ನಿಜಕ್ಕೂ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅನ್ನೋದನ್ನ ನೋಡ್ಬೋದು. ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಗಂಗಾ, ಯಮುನೆ, ಸರಸ್ವತಿ ಸಂಧಿಸುವ ಈ ಒಂದು ಮೂರು ನದಿಗಳ ಒಂದು ಸಂಗಮ, ತ್ರಿವೇಣಿ ಸಂಗಮ ಯಾವ ರೀತಿ ಇದೆ ಅಂತ ನೋಡ್ಬೋದು. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ ಈ Mahakhumbhamela ನಿಜಕ್ಕೂ ಗತ ವೈಭವವನ್ನ ಸಾರ್ತಾ ಇದೆ. ಸನಾತನ ಧರ್ಮದ ಗತ ವೈಭವ ಸಂಸ್ಕೃತಿಯನ್ನ ಸಾರ್ತಾ ಇದೆ. ಬೈರಾಗಿಗಳು, ಸನ್ಯಾಸಿಗಳು, ನಾಗಾಸಾಧುಗಳು, ಅಘೋರಿಗಳು, ಕೋಟಿ ಕೋಟಿ ಭಕ್ತ ಸಾಗರ Prayagraj ನತ್ತ ಬರ್ತಾ ಇದೆ. ಇಡೀ ವಿಶ್ವವೇ, ಇಡೀ ಜಗತ್ತು ಇವತ್ತು ಬರೀ ಗಣ್ಣಿನಿಂದ ಈ Prayagraj ನತ್ತ ನೋಡ್ತಾ ಇದೆ. ಅತಿ ದೊಡ್ಡ ಹಿಂದೂಗಳ ಧಾರ್ಮಿಕ ಹಬ್ಬ ಉತ್ಸವ ಇದು. ನೋಡಿ, ನಾನ್ ನಿಮ್ಗೆ ತೋರಿಸ್ತಾ ಇರುವಂತ ಈ ಒಂದು ಸ್ಪಾಟ್ ಏನಿದೆ, ಇದು ಅಖಾಡಗಳು. ಈ ಅಖಾಡಗಳಲ್ಲಿ ಹದಿಮೂರು ಅಖಾಡಗಳಿವೆ. ಅದರಲ್ಲೂ ಈ ಅಖಾಡಗಳಲ್ಲಿ ನಾಗಾಸಾಧುಗಳು, ಸನ್ಯಾಸಿಗಳು, ಬೈರಾಗಿಗಳು, ಅಘೋರಿಗಳು ಇರ್ತಾರೆ, ಸ್ವಾಮೀಜಿಗಳು ಇರ್ತಾರೆ. ನೋಡಕ್ಕೆ ಒಂದು ಚಂದ. ಸುಮಾರು ಹತ್ತು ಸಾವಿರ ಎಕರೆಯಲ್ಲಿ ನಿರ್ಮಾಣ ಮಾಡಿರುವಂತದ್ದು. ಗಂಗಾ ನದಿ, ಯಮುನಾ ನದಿಯ ದಡಗಳಲ್ಲಿ ಸುಮಾರು ಹತ್ತು ಸಾವಿರ ಎಕರೆಗಳಲ್ಲಿ ಮಾಡಿದ್ರೆ, ಈ ಒಂದು ಭಾಗದಲ್ಲಿ ಅಖಾಡಗಳಿದ್ರೆ ಮತ್ತೊಂದು ಭಾಗದಲ್ಲಿ ಭಕ್ತರು ಬರುವಂತದ್ದು. ಅದರಲ್ಲೂ ಮಧ್ಯ ಆ ಗಂಗಾ ನದಿ ಹಾದು ಹೋಗುವ ಮಧ್ಯ ಸೇತುವೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಎಲ್ಲಾ ಕಡೆ ಲೈಟಿಂಗ್ಸ್ ಮಾಡಿದ್ದಾರೆ. ಸಖತ್ ಸಖತ್ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಮೇಲ್ ಸೇತುವೆಯಲ್ಲೂ ಕೂಡ ನೀವು ನೋಡ್ತಾ ಹೋದ್ರೆ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇರುವಂತದ್ದೇ. ಭಾರತ ತ್ರಿವರ್ಣ ತ್ರಿವ ತ್ರಿವರ್ಣ ಧ್ವಜವನ್ನ ಯಾವ ರೀತಿಯಾಗಿ ಕೇಸರಿ, ಬಿಳಿ, ಹಸಿರು ಮೂಲಕ ಇದೇ ಲೈಟಿಂಗ್ಸ್ ಅನ್ನ ಮಾಡಿ ಇಲ್ಲೂ ಕೂಡ ಕಂಗೊಳಿಸುವಂತೆ ಮಾಡ್ತಾ ಇರೋದು. ನೋಡಕ್ಕೆ ನೋಡಿ, ಎಲ್ಲರೂ ಕೂಡ ಸೆಲ್ಫಿಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಒಂದು ರೀತಿಯ ಮಂಜು ಮುಸುಕು, ಮತ್ತೊಂದು ಕಡೆ ಮೈ ಕೊರೆಯೋ ಚಳಿ, ಅದರ ನಡುವೆ ಈ ವಿಹಂಗ ನೋಟವನ್ನು ನೋಡದೆ ಒಂದು ಸೌಭಾಗ್ಯ. ಅಷ್ಟರ ಮಟ್ಟಿಗೆ ಸುಂದರವಾಗಿ ಕಾಣಿಸ್ತಾ ಇದೆ. ಹೀಗಾಗಿ ನೂರ ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಭಕ್ತರು ಈ ಒಂದು ತ್ರಿವೇಣಿ ಸಂಗಮ Prayagraj ನತ್ತ ಬರ್ತಾ ಇದ್ದಾರೆ. ಅದರಲ್ಲೂ ಅದ್ಭುತವಾದ ಈ ಒಂದು Mahakhumbhamela ದಲ್ಲಿ ಇದು ಈ ಒಂದು ಲೈಟಿಂಗ್ಸ್, ಬೆಳಕಿನ ಚಿತ್ತಾರ ಮತ್ತಷ್ಟು ಮೆರುಗು ನೀಡ್ತಾ ಇದೆ. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, Prayagraj.